ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ಇವತ್ತು ಬಿಗ್ ಬಾಸ್ ಸೀಸನ್ ಇಂದ ಶನಿವಾರದ ಪ್ರೊಮೋ ಬಿಡುಗಡೆ ಆಗಿದೆ. ಈ ಪ್ರೊಮೋದಲ್ಲಿ ಏನಪ್ಪಾ ಅಂತಂದ್ರೆ, ಸುದೀಪ್ ಸರ್ ಅವರು ರಕ್ಷಿತಾ ಅವ್ರ ಬಗ್ಗೆ ಮಾತಾಡಿದ್ದಾರೆ. ರಕ್ಷಿತಾ ಅವರು ಅವ್ರ ವಿಷಯ ಅಲ್ಲದೆ ಇರೋ ಜಾಗದಲ್ಲೂ ಇಂಟರ್ಫಿಯರ್ ಆಗ್ತಾರೆ ಅಥವಾ ರಕ್ಷಿತಾ ಅವರು ಫೇಕಾ ಅಂತ ಕೇಳಿದಾಗ, ಸೊ ಅದಕ್ಕೆ ಅಶ್ವಿನಿ ಗೌಡ ಅವರು, ರಕ್ಷಿತಾ ಜಗಳ ಆಡ್ಬೇಕಿದ್ರೆ ಅದು ಜಗಳ ಥರ ಇರೋಲ್ಲ, ಅವರು ಡ್ಯಾನ್ಸ್ ಮಾಡ್ಕೋತ ಜಗಳ ಆಡೋ ರೀತಿ ಇರುತ್ತೆ. ಸೊ ಅದಕ್ಕೆ ಫೇಕ್ ಅಂತ ಅವರು ಹೇಳ್ತಾರೆ. ಹಾಗೇನೆ ರಿಷಾ ಅವರು, ಇವಳು ವಾರ ಪೂರ್ತಿ ನೀಟಾಗಿ, ತುಂಬ ನೀಟಾಗಿ, ಸ್ಪಷ್ಟವಾಗಿ ಕನ್ನಡನ ಮಾತಾಡ್ತಾಳೆ. ಸ್ಯಾಟರ್ಡೆ ಸಂಡೇ ಬಂತು ಅಂತ ಅಂದರೆ ಏನು ಆ ಹ್ಞೂ ಅನ್ನೋ ರೀತಿಯಲ್ಲಿ ಮಾತಾಡ್ತಾಳೆ. ಅದು ಏನು ಸ್ಟ್ರಾಟರ್ಜಿ ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ರಿಷಾ ಅವರು ಹೇಳ್ತಾರೆ. ಏನು ಸ್ಟ್ರಾಟರ್ಜಿ ಯೂಸ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ರಿಷಾ ಅವರು ಕೇಳ್ತಾರೆ. ಹಾಗೇನೆ ಕಾಕ್ರೋಚ್ ಸುಧಿ ಕೂಡ ರಕ್ಷಿತಾ ನೋಡಿದ್ರೆ ಫೇಕ್ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಅದಕ್ಕೆ ಸುದೀಪ್ ಸರ್ ಇವರಿಗೆ, ಈ ಮನೆಯಲ್ಲಿ ಇರೋ ವ್ಯಕ್ತಿಗಳಲ್ಲಿ ಕೆಲವರು ನಮಗೆ ಸೂಟ್ ಆಗ್ತಾರೆ ಮತ್ತು ಕೆಲವರು ನಮಗೆ ಸೂಟ್ ಆಗಲ್ಲ, ಸೊ ಇದೇ ನಿಜ ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಅವರು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಸೊ ಇಲ್ಲಿಗೆ ಎಂಡ್ ಆಗಿದೆ ಈ ಪ್ರೊಮೋ. ಇದರಲ್ಲಿ ನಮಗೇನು ಅರ್ಥ ಆಗುತ್ತೆ ಅಂತಂದ್ರೆ, ರಕ್ಷಿತಾ ಅವರು ಫೇಕಾ ಅಥವಾ ಎಲ್ಲ ಗೊತ್ತಿದ್ದೂ ಹೀಗೆ ಮಾತಾಡ್ತಾ ಇದ್ದಾರಾ ಅನ್ನೋದು, ಮತ್ತು ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ ಹಾಗೂ ರಿಷಾ ಅವರು ಬೇಕಂತಾನೆ ಹೇಳ್ಬಿಟ್ಟು ರಕ್ಷಿತಾನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತಿನ ಪಂಚಾಯತಿಯಲ್ಲಿ ನೋಡೋಣ. ಸೊ ಇದರಲ್ಲಿ ನಿಮಗೆ ಯಾರು ನಕಲಿ ಅಥವಾ ಯಾರು ಅಸಲಿ ಅನ್ನೋದನ್ನ ಈ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ.